ಕೇಂದ್ರ ಸರ್ಕಾರ ಯಾವತ್ತು ಮಾವಿಗೆ ಬೆಂಬಲ ಬೆಲೆಗೆ ಸಹಕಾರವನ್ನು ಕೊಟ್ಟಿರಲಿಲ್ಲ ನಿರಂತರವಾಗಿ ಕೇಂದ್ರ ಸರ್ಕಾರದ ಒತ್ತಡ ಹಾಕಿ ಕಡೆಗೆ ಅಂತಿಮವಾಗಿ ಅವರು ಒಂದು ಕೆಜಿಗೆ ರೂಪಾಯಿ ಇದ್ದಲ್ಲಿ ಅವರು ರೂಪಾಯಿ ಹೋಗುವುದು ರಾಜ್ಯ ಸರ್ಕಾರ ಎರಡು ರೂಪಾಯಿ ಹೋಗುದು ಇದು ಕೂಡ ಸರ್ಕಾರ ನೇರವಾಗಿ ಮುಖ್ಯ ಕಾರ್ಯದರ್ಶಿಗಳು ನಮ್ಮ ಕೃಷಿ ಸಚಿವರು ಕೇಂದ್ರದ ಕೃಷಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರ ಜೊತೆ ಸಂಪರ್ಕ ಇಟ್ಟುಕೊಂಡು

ಯಾರೋ ಒಬ್ಬರಿಗೆ ಅವರು ಪತ್ರ ಬರೆದು ನಾನು ಈ ತರ ಮಾಡಿದ್ದೀನಿ ಅಂತ ಮಾತುಕ್ಕೆ ಅಂದರೆ ಮುಂಚಿತವಾಗಿ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಅವರು ಅನುಮತಿ ಅವರು ಇಲ್ಲ ನಾವು ಕೊಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು ಮುಖ್ಯ ಅಲ್ವಾ ಈ ರೀತಿ ಏನು ಪ್ರಯತ್ನ ಮಾಡಿದೆ ಯಾರೋ ಪ್ರಯತ್ನ ಮಾಡೋದಕ್ಕೆ ಒಂದು ಪತ್ರ ಬಂತು ಅಂತ ಹೇಳಿ ಆ ಪತ್ರದಿಂದ ಪ್ರಚಾರ ತೆಗೆದುಕೊಳ್ತಕ್ಕಂಥ ಒಂದು ಬಂತು ನಾವು ನೋಡ್ತಾ ಇದ್ದೀವಿ ನಾನು ಈ ಭಾಗದ ನಾವು ಬೆಳೆಗಾರರ ಪರವಾಗಿ ಕೇಂದ್ರದ ಕೃಷಿ ಸಚಿವರಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ ಯಾಕಂದ್ರೆ ಏನು ಸಹಕಾರ ಕೊಟ್ಟಾಗ ಅವರು ಜವಾಬ್ದಾರಿ ಸರ್ಕಾರದ ಜವಾಬ್ದಾರಿ ಅದು ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಲ್ಲ ಮಾರ್ಕೆಟ್ ಇಂಟರ್ವೆನ್ಶನ್ ಸ್ಕೀಮ್ ಅಂತ ಮಾಡಿದ್ದಾರೆ ಎಂ ಐ ಎಸ್ ಅಂತ ಮಾಡಿದ್ದಾರೆ ಸೊ ಇವೆಲ್ಲ ಬಹಳಷ್ಟು ನಾವು ಜವಾಬ್ದಾರಿಯುತವಾಗಿ ರಾಜಕಾರಣದಲ್ಲಿ ಮಾತಾಡಬೇಕು ಇವತ್ತೆ ಅದು ವಿಚಾರವನ್ನ ಪ್ರಪ್ರಥಮವಾಗಿ ಅದನ್ನ ಏನು ಈ ಸಮಸ್ಯೆ ಇದೆ ಅಂತಕ್ಕಂಥದ್ದು ಇವೆಲ್ಲ ನಾವು ಪ್ರಯತ್ನ ಮಾಡ್ತೀವಿ ಈಗ ಎರಡನೇ ತಾರೀಕು ನಂದಿಯಲ್ಲಿ ಐತಿಹಾಸಿಕವಾಗಿ ಪ್ರಪ್ರಥಮ